ನೀವು ಇದುವರೆಗೆ ನೋಡಿದ ಕಥೆಯ ಮುಂದಿನ ಭಾಗ 20 ವರ್ಷಗಳ ನಂತರ. 20 ವರ್ಷಗಳ ನಂತರದ ಕಥೆ ಮುಂದುವರಿಯಲಿದೆ.
ಮಾಂತೇಶ, ಮಗು ಮಾಂತು,
ಅಮ್ಮ
ಬಾಪ. ಅಲ್ಲೋ, ಬೆಳಗಿದ ಕಾಣ್ತಿಲ್ಲ, ಎಲ್ಲಿ ಹೋಗಿದೆಯೋ?
ಅಮ್ಮ, ಮನೇಲಿ ಕೂತ್ಕೊಂಡು ಕೂತ್ಕೊಂಡು ಬೇಸರ ಬರ್ತಾ ಇತ್ತು. ಹಾಗೆ ನನ್ನ ಹಳೆಯ ಸ್ನೇಹಿತರನ್ನ ಮಾತಾಡ್ಸ್ಕೊಂಡು ಬರುವಂತ ಹೀಗೆ ಊರೊಳಗೆ ಹೋಗಿದ್ನಮ್ಮ.
ಅಲ್ಲೋ, ನೀನ್ ಬೆಂಗಳೂರು ಊರಿಗೆ ಬರೋದು ಅಪರೂಪ. ಅದು ಬಂದ್ರು 4 ದಿವಸ, 4 ತಾಸು ಕೂಡ ನೀನು ಮನೇಲಿ ಇರೋದಿಲ್ಲ. ಮಾತುಗೊಮ್ಮೆ ನಿಮ್ಮ ತಂದೆಯವರು ಮಾಂತು ಎಲ್ಲಿ ಮಾಂತು ಎಲ್ಲಿ ಅಂತ ಕೇಳ್ತಾರೆ. ಇವತ್ತೊಂದಾದ್ರೆ ಮನೇಲಿರೋ. ತೆಗೆದುಕೊಳ್ಳಪ್ಪ ಹಾಲು.
ಏನಮ್ಮ ಇದು? ಅಲ್ಲ, ಆ ಚಿಕ್ಕ ಮಕ್ಕಳಿಗೆ ಹಾಲು ಕುಡಿಸ್ತಾರಲ್ಲ ಹಾಗೆ ಹಾಲು ಕುಡಿ ಹಾಲು ಕುಡಿ ಅಂತ ಹೇಳ್ತಾ ಇದ್ದಲ್ಲಮ್ಮ. ಅಮ್ಮ, ನಾನೀಗ ನಿಮ್ಮ ಚಿಕ್ಕ ಮಗು ಮಹಾಂತೇಶ್ ಅಲ್ಲ ನೋಡಿ, ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದ್ದೇನೆ, ಪ್ರಾಯ ಪ್ರಬುದ್ಧ.
ನೋಡು ಮಾಂತೇಶ, ನೀನ್ ಎಷ್ಟು ಬೆಳೆದು ದೊಡ್ಡವನಾದರೂ ಹೆತ್ತವರ ಕಣ್ಣಲ್ಲಿ ನೀನು ಚಿಕ್ಕ ಮಗು. ಮೇಲಾಗಿ ನೀನು ಚಿಕ್ಕವನಿದ್ದಾಗ ಚೊಕ್ಕಾಗಿ ಬೆಳೆಲೆಂದು ಪ್ರತಿನಿತ್ಯ ನಾನು ಹಾಲು ಕುಡಿಸುತ್ತಿದ್ದೆನು. ಅದರ ಅಭ್ಯಾಸ ನನಗಿನ್ನೂ ಹೋಗಿಲ್ಲ. ಮೇಲಾಗಿ ಹೆತ್ತ ತಾಯಿಂದ ಹಾಲು ಕುಡಿದಷ್ಟು ಕೆಡಕಲ್ಲ ಮಗನೇ. ಕುಡಿಯಪ್ಪ ಹಾಲು.
ಅಮ್ಮ, ಹೆತ್ತ ಕರುಣನ ಪ್ರೀತಿಯನ್ನ ತಿಳ್ಕೊಳ್ಳದೆ ಏನೋ ಒಂದು ತಪ್ಪು ಮಾತಾಡ್ಬಿಟ್ನಮ್ಮ, ಕ್ಷಮಿಸ್ಬೇಕು. ನಾನು ಇನ್ನು ಮುಂದೆ ಯಾವಾಗ ಊರಿಗೆ ಬಂದ್ರು ಹೊರಗೆ ಹೋಗುವಾಗ ನಿನ್ನ ಕೈಯಿಂದ ಹಾಲು ಕುಡ್ದೆ ಹೊರಗೆ ಹೋಗ್ತೀನಿ, ಆಯ್ತಾ? ಸಮಾಧಾನನಾ? ಕೊಡಿ ಈಗ ಹಾಲು.
ಸಮಾಧಾನ ಆಯ್ತು,
ಅಮ್ಮ ಊರೇನೇ ಅಂದರು ನೀನಮ್ಮ ದೇವರು, ಜಗತ್ತೇ ಮುಚ್ಚದು ದೇವರು ನೀನಮ್ಮ ದೇವರು. ಊರಿಗೂ ಎಂದಿಗೂ ಭೂಮಿ ದೇವರು, ನೋವಿಗೂ ನಲುವಿಗೂ ತಾಯಿ ದೇವರು. ಅಮ್ಮ ಊರನೇ ಎಂದರು ನೀನಮ್ಮ ದೇವರು.
ಸಮಾಧಾನ ಆಯ್ತಮ್ಮ?
ಸಮಾಧಾನ ಆಯ್ತಪ್ಪ.
ಅಂದಾಗೆ ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬರುವಾಗ ಸ್ವಲ್ಪ ಲೇಟ್ ಆಗಿತ್ತು. ಅಪ್ಪಾಜಿ ಏನಾದರೂ ಅಂದ್ರ?
ನೀನು ಮಾಡಿದ ತಪ್ಪು ಅವ್ರ ಕಣ್ಣಿಗೆ ಬಿದ್ದಿರ್ತಾನೆ ಅವ್ರು ತಪ್ಪು ತಿಳ್ಕೊಳ್ಳೋದು. ಮಾಂತೇಶ, ನೀನು ಕುಡಿದು ಅಲುಗಾಡುತ್ತಾ ಬರೋದನ್ನು ನಾನು ಕಣ್ಣಾರೆ ಕಂಡೆ. ಕೈ ಹಿಡಿದು ಕರೆದುಕೊಂಡು ಹೋಗಿ ನಾನೇ ರೂಮಿನಲ್ಲಿ ಮಲಗಿಸಿದೆ. ನಿನ್ನ ಮಾತನಾಡೋ ಸ್ಥಿತಿಯಲ್ಲಿ ನೀನಿರ್ಲಿಲ್ಲ. ಈ ವಯಸ್ಸಲ್ಲಿ ನೀನು ಕುಡಿಯುವುದು, ಸೇದುವುದು, ಜೂಜಾಡೋದು ಇದೇ ರೀತಿ ಮುಂದುವರೆದರೆ ನಿನ್ನ ಜೀವನ ಅಂಧಪತನ ಕೇಳೋದು ಸತ್ಯ.
ಅಲ್ಲ, ನಾನು ಏನ್ ತಪ್ಪು ಮಾಡಿದೆ ಅಂತ ನೀವು ಈ ರೀತಿ ಹೇಳ್ತಾ ಇದ್ದೀರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಈ ಕಲಿಯುಗದಲ್ಲಿ ಕುಡಿಯೋದು ತಪ್ಪೇನಮ್ಮ? ಅಲ್ಲ, ಕಳ್ತನ ಮಾಡೋದು ತಪ್ಪು, ಸುಲಿಗೆ ಮಾಡೋದು ತಪ್ಪು, ಕೊಲೆ ಮಾಡೋದು ತಪ್ಪು. ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯುವುದು ಅಂತ ದೊಡ್ಡ ತಪ್ಪು ಅಂತ ನನಗೇನು ಅನಿಸ್ತಾ ಇಲ್ಲಮ್ಮ.
ಹಾಗಂತ ನೀನ್ ತಿಳ್ಕೊಂಡಿದೀಯ, ನಾವು ತಿಳ್ಕೊಬೇಕಲ್ಲ. ಯಾಕಂದರೆ ಇದು ಮಾನವಂತರ ಮನೆತನ. ಈ ಮನೆಯಲ್ಲಿ ಯಾರೇ ತಪ್ಪು ಮಾಡಿ ನಡೆದರು ಅಂತವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಮೇಲಾಗಿ ನಿಮ್ಮ ತಂದೆಯವರು ಹತ್ತೂರು ಒಡೆಯ, ಸುತ್ತ ಹಳ್ಳಿಗೆ ನ್ಯಾಯ ಹೇಳುವ ನ್ಯಾಯಾಧೀಶ. ಅಂತವರ ಮಗನಾದ ನೀನು ಕುಡಿಯುವುದು, ಜೂಜಾಡುವುದು ತಪ್ಪ. ಬೇಡ ಮಾಂತೇಶ, ಬೇಡ, ಇದನ್ನೆಲ್ಲಿಗೆ ನಿಲ್ಲಿಸ್ಬಿಡು.
ಆಯ್ತಮ್ಮ, ನನಗೆ ಅರ್ಥ ಆಯ್ತು. ಹೆತ್ತವಳ ಆಜ್ಞೆ. ಇನ್ನು ಮುಂದೆ ನಾನು ಯಾವ ತಪ್ಪನ್ನು ಮಾಡುವುದಿಲ್ಲ, ಯಾವ ತಪ್ಪನ್ನು ಮಾಡುವುದಿಲ್ಲ. ನಿನ್ನೆ ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಡ್ಬೇಕು ಅಂದ್ರೆ ಅಮ್ಮ, ನಿಮ್ ಈ ಕೈಯಿಂದ ನನ್ನ ಕೆನ್ನೆಗೆ ಹೊಡೆದ್ಬಿಡಿ ಅಮ್ಮ, ಹೊಡೆದ್ಬಿಡಿ.
ಮಾಂತು, ವಯಸ್ಸಿಗೆ ಬಂದ ಮಗನಿಗೆ ಹೊಡೆಯುವಷ್ಟು ಕೆಟ್ಟ ಗುಣಗಳಲ್ಲಪ್ಪ ನಿನ್ನ ತಾಯಿ. ನಿನ್ನ ನಡೆ ನುಡಿ ರೀತಿ ಚೆನ್ನಾಗಿರ್ಲಂತ ನಾಲ್ಕು ಬುದ್ಧಿ ಮಾತು ಹೇಳಿದೆ. ನೋಡು ಮಾಂತೇಶ, ನೀನೆಷ್ಟೇ ತಪ್ಪು ಮಾಡಿದ್ರು ಮುಚ್ಚಿಕೊಳ್ಳುವುದು ಈ ತಾಯಿ ಹೃದಯದಲ್ಲಿದೆ. ಆದ್ರೆ ನಿಮ್ಮ ತಂದೆಯವರಂತವರಲ್ಲ. ಕಳ್ಳರನ್ನು ಕಂಡರೆ ಕೆಂಡ ಕಾರುತ್ತಾರೆ, ಕೊಲೆಗಡಕರನ್ನು ಕಂಡರೆ ಅವರ ರುಂಡವನ್ನೇ ಚೆಂಡಾಡುತ್ತಾರೆ. ಅಂತವರ ಮಗನಾದ ನೀನು ಯಾವ ತಪ್ಪು ಮಾಡಬಾರ್ದು, ಯಾವ ತಪ್ಪು ಮಾಡಬಾರ್ದು.
ಆಯ್ತಮ್ಮ, ಇವತ್ತು ನಿಮ್ಮ ಪಾದ ಮುಟ್ಟಿ ಪಾದ ಮುಟ್ಟಿ ಆಣೆ ಮಾಡ್ತೇನಮ್ಮ. ನನ್ನ ಜೀವನದಲ್ಲಿ ಇನ್ನು ಮುಂದೆ ನಾನು ಯಾವ ತಪ್ಪನ್ನು ಮಾಡುವುದಿಲ್ಲಮ್ಮ, ಯಾವ ತಪ್ಪನ್ನು ಮಾಡುವುದಿಲ್ಲ
ಮಾತೃದೇವೋ
ಆಯ್ತು ಮಾಂತು.
ಅಮ್ಮ.
ಮಾತೃದೇವೋ
ನಾನು ಇವತ್ತೇ ಬೆಂಗಳೂರಿಗೆ ಹೋಗ್ಬೇಕಮ್ಮ, ತುಂಬಾ ಅರ್ಜೆಂಟ್ ಇದೆ. ಅಪ್ಪಾಜಿಯವ್ರ ಹತ್ರ ಹೇಳಿ ಒಂದು 10,000 ರೂಪಾಯಿ.
ನೋಡು ಮಾಂತೇಶ, 10,000 ಏಕೆ, 50,000 ಬೇಕಾದ್ರೆ ತೆಗೆದುಕೊಂಡೋಗು. ಆದ್ರೆ ನೀನು ಪೇಟೆಯಲ್ಲಿ ಹೋಗಿ ಕಂಡ ಕಂಡದ ಅಲೆದಾಡದೆ ಕೇವಲ ಪರೀಕ್ಷೆಯಲ್ಲಿ ಮಾತ್ರ ಮಗ್ನನಾಗಬೇಕು. ಅದು
ಆಯ್ತು.
ನಮ್ಮೂಲ ನ್ಯಾಯ ದೇವರು ಈ ನಮ್ಮ ಯಜಮಾನ.
ಬನ್ನಿ ಸ್ವಾಮಿ.
ಏನು ತಾಯಿ ಮಗ ಇಬ್ಬರು ಸೇರಿ ಏನೋ ವಿಚಾರ ವಿನಿಮಯ ಮಾಡ್ಕೊಂಡು ಹಾಗಿದೆ, ವಿಷಯ ಏನು ಅಂತ ಕೇಳಿದ್ರೆ ನಾನು ತಿಳ್ಕೊಬೋದಲ್ಲ?
ಅದೇನಿಲ್ರಿ, ಮಹಾಂತೇಶ ಬೆಂಗಳೂರಿಗೆ ಹೋಗ್ತಿದ್ದಾನಂತೆ, ಅವನಿಗೆ ಸ್ವಲ್ಪ ದುಡ್ಡು ಬೇಕಾಗಿತ್ತು.
ಓ, ಮಾಂತೇಶ ಬೆಂಗಳೂರಿಗೆ ಹೋಗ್ಲಿಕ್ಕೆ ದುಡ್ಡು ಬೇಕಾ?
ಹೌದ್ರಿ.
ಅಲ್ವೇ ಮಾಧವಿ, ನಿನ್ನ ಮಗನಿಗೆ ದುಡ್ಡು ಬೇಕಾದ್ರೆ ಎಷ್ಟಂತ ನೀನೇ ಕೊಟ್ಟು ಕಳಿಸೋದಿತ್ತಲ್ಲ. ನಿನ್ನ ಮಗನಿಗೆ ಎಷ್ಟು ಹಣ ಬೇಕೋ ಅಷ್ಟು ಹಣನ ಕೊಟ್ಟು ಕಳಿಸು, ನಂದೇನು ಅಭ್ಯಂತರ ಇಲ್ಲ. ಅಲ್ಲ, ನೀನು ಆವತ್ತು ನಿನ್ನ ಮಗನಿಗೆ ಬೇಕಾದಷ್ಟು ಹಣ ಕಳಿಸ್ತಾ ಇದೀಯಲ್ಲ, ಹಾಗೆ ಈಗ ಕೊಡೋದಾಗಿದ್ದರೆ ನನ್ನನ್ನು ಯಾಕೆ ಕೇಳಬೇಕು? ಅವನಿಗೆ ಅವಶ್ಯಕತೆ ಇದ್ದರೆ ಆ ಹಣನ ಕೊಟ್ಟು ಕಳಿಸು. ಆದರೆ ಮಾಂತೇಶ ಮಗ, ನಾನಿವತ್ತು ನಿನ್ನ ಹತ್ರ ಒಂದೆರಡು ಮುಖ್ಯವಾದ ವಿಷಯನ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಅಪ್ಪಾಜಿ. ಹೇಳಿ ಅಪ್ಪಾಜಿ, ಹೇಳಿ. ನಿಮ್ಮ ಮಾತನ್ನ ಚಾಚೂ ತಪ್ಪದೆ ಪಾಲಿಸ್ತೇನೆ ಅಪ್ಪಾಜಿ.
ನೋಡು ಮಗ ಮಾಂತೇಶ, ಈ ಮನೆಗೆ ನೀನೊಬ್ಬನೇ ಮಗ. ಮಗ ಅಂದ್ರು ನೀನೇ, ಮಗಳು ಅಂದ್ರು ನೀನೇ. ಈ ಮನೆಯ ಅಧೀನದಲ್ಲಿ ಬರುವಂತ ಸರ್ವ ಆಸ್ತಿಗೆ ನೀನೇ ವಾರಸ್ದಾರ. ಮುಂದೊಂದು ದಿನ ಈ ಮನೆಗೆ ಯಜಮಾನನಾಗಬೇಕಾದವನು. ಅಂಥದ್ರಲ್ಲಿ ನಮ್ಮ ಆಯುಷು ಇಳೀತಾ ಇದೆ, ನಿನ್ನ ಬುದ್ಧಿ ಬೆಳೀತಾ ಇದೆ. ಬೆಳೀತಾ ಇರೋ ಈ ನಿನ್ನ ಬುದ್ಧಿಯಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮದ ಜೊತೆಗೆ ಸಂಸ್ಕೃತಿ ಸಂಪ್ರದಾಯನ ಅಳವಡಿಸ್ಕೊಳ್ಬೇಕು ಮಗ. ಚೊಕ್ಕ ಚಿನ್ನದಂತೆ, ಚಂದನದ ಗೊಂಬೆಯಂತೆ ಕಾಣಬೇಕು ಕಂಡವರ ಕಣ್ಣಿಗೆ.
ಅಪ್ಪಾಜಿ, ಅಮ್ಮ, ನಿಮ್ಮ ಮಗ ಹೆತ್ತವರ ಹೆಸರಿಗೆ ಕಳಂಕ ತಾರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ಮರ್ಯಾದೆಯ ಶಿಖರವನ್ನೇರಿ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಲ್ಲೇ ನಡೆದು ನಿಮ್ಮ ಆಶೀರ್ವಾದದಲ್ಲಿ ಬದುಕ್ತೀನಂತ ನಾನು ಮಾತು ಕೊಡ್ತೇನೆ. ನನ್ನ ನಂಬಿ, ನನ್ನ ನಂಬಿ ಅಪ್ಪ.
ನಂಬ್ತೀನಿ ಮಗ. ಜನ್ಮ ಕೊಟ್ಟ ಮಗನನ್ನ ನಂಬದೆ ಮತ್ತಿನ್ಯಾರನ್ನ ನಂಬಲಿ ಹೇಳು? ನಾನು ಹೇಳೋ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಬಹುದು. ಆದರೆ ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ಮನೆ ಎಂಬ ಗೂಡಿನಲ್ಲಿ ಪ್ರೀತಿ, ಪ್ರೇಮ, ವಾತ್ಸಲ್ಯ ಎನ್ನುವಂಥ ಕಾಳು ಕಡಿಗಳನ್ನ ಹಾಕಿ ನಾವು ಮುದ್ದಾದ ಗಿಣಿಯನ್ನ ಸಾಕ್ತಾ ಇದ್ದೀವಿ. ಆದರೆ ಆ ಗಿಣಿ ಶಿವಶರಣರ ಮಠದಲ್ಲಿ ಪಾಠ ಪಠಿಸುವ ಗಿಣಿಯಾಗಬೇಕು ಅಂತ ಆಸೆ ಹೊತ್ತು ಕೂತಿದ್ದೀವಿ. ಮುಂದೊಂದು ದಿನ ಈ ಹಕ್ಕಿ ರಣ ಹದ್ದಾಗಬಾರ್ದು, ರಣ ಮಾಂಸಾನ ಕುಕ್ಕೋ ರಣ ಹದ್ದಾಗಬಾರ್ದು ಅಂತ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಗ.
ಅಪ್ಪಾಜಿ, ನಿಮ್ಮ ಅಂತರಂಗವನ್ನು ನಾನು ಅರ್ಥ ಮಾಡ್ಕೊಂಡೆ ಅಪ್ಪಾಜಿ. ನೀವೇ ಕಾದ್ ನೋಡಿ ಅಪ್ಪಾಜಿ, ಈ ನಿಮ್ಮ ಮನೆಯ ಅಂಗಳದಲ್ಲಿ ಬೆಳೆಯುತ್ತಿರುವ ಈ ಗಿಣಿ ಮುಂದೆ ಶಿವಶರಣರ ಮನೆಯಲ್ಲಿ ಪಾಠ ಪಠಿಸುವ ಅರಗಿಣಿ ಆಗ್ತದೋ ಅಥವಾ ಹದ್ದು ಮಾಂಸವನ್ನ ಕುಕ್ಕಿ ತಿನ್ನುವ ಹದ್ದಾಗ್ತದಂತ ನೀವೇ ಕಾದ್ ನೋಡಿ ಅಪ್ಪಾಜಿ. ಅಮ್ಮ, ಅಪ್ಪಾಜಿ, ನನಗೆ ಲೇಟ್ ಆಗ್ತಾ ಇದೆ. ಹಾ ರುದ್ರ, ಚೆನ್ನಾಗಿದ್ಯಾ?
ತಮ್ಮ ಪುಣ್ಯದಿಂದ
ಏನದ?
ಆರಾಮಿದ್ದೀನಿ.
ಹಾ ನೋಡು,
ಚಿಕ್ಕದಣಿಯರ, ಇನ್ನೊಂದು 4 ದಿವಸ ಇದ್ದು ಹೋಗ್ಬಾರ್ದೆ?
ನಾನು ಇರ್ಲಿಕ್ಕೆ ಅಂತ ಇಲ್ಲೇ ಬರ್ತೇನೆ, ಮುಂದೆ ಬಂದಾಗ ಜಾಸ್ತಿ ದಿನ ಉಳಿತೇನೆ. ನಾಳೆ ನಾಡಿದ್ದು ಪರೀಕ್ಷೆ ಬಂತು, ಅದ್ರ ತಯಾರಿಗೆ ನಾನು ಹೋಗ್ಬೇಕು ರುದ್ರ, ಅದಕ್ಕೆ ನಾನು ಹೋಗಿ ಬರ್ತೇನೆ.
ಏ ರುದ್ರ, ಒಳಗಡೆ ಮಗನ ಬ್ಯಾಗ್ ಇದೆ, ಬೀರುವಿನಿಂದ ಅವನಿಗೆ ಎಷ್ಟು ಹಣ ಬೇಕು ಅಂದೆ?
50,000 ಕೊಟ್ಟು ಕಳಿಸಿ.
ಒಂದು 50,000ನ ಬ್ಯಾಗಿನಲ್ಲಿ ಹಾಕಿ ಅವನಿಗೆ ಬಸ್ ಸ್ಟ್ಯಾಂಡ್ ತನಕ ಬಿಟ್ಟು ಬಾ.
ಹಾಗೆ
ಮಾಂತು ನೋಡು, ನೀನು ಬೆಂಗಳೂರಿಗೆ ಹೋದ್ಮೇಲೆ ಪ್ರತಿದಿನ ನನಗೆ ಕಾಲ್ ಮಾಡ್ತಿರ್ಬೇಕು. ಬೆಳಿಗ್ಗೆ ಮತ್ತು ರಾತ್ರಿ ಗುಡ್ ಮಾರ್ನಿಂಗ್ ಗುಡ್ ನೈಟ್ ಹೇಳ್ತಿರ್ಬೇಕು.
ಆಯ್ತಮ್ಮ, ಆಯ್ತಮ್ಮ,
ಯಾಕಂದ್ರೆ ನನ್ನ ಮಗನ ತನನೇ ಕಾಯ್ತಾ ಇರ್ತೀನಿ.
ಆಯ್ತಮ್ಮ. ಅಯ್ಯೋ, ನನ್ನ ಅಮ್ಮನ್ನ ನನ್ನ ಅಪ್ಪಾಜಿನ ನಾನು ಯಾವತ್ತಾದ್ರೂ ಮರೀಲಿಕ್ಕುಂಟ ಅಮ್ಮ? ಹಾಗೆ ಅಪ್ಪಾಜಿ. ಸರಿ ಅಮ್ಮ, ಬರ್ಲಾ?
ಚಿಕ್ಕದಣಿಯರ,
ಹಾ,
ನನ್ನ ಮಗಳು ಸಹಿತ ಬೆಂಗಳೂರಿನಾಗೆ ಆದಾಳ.
ಹೌದಾ?
ಈ ವರ್ಷ BA pass ಆಗ್ಬಹುದು. ತಮಗೆ ಭೇಟಿ, ಸ್ವಲ್ಪ ಭೇಟಿಯಾಗಿ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತೀರಿ.
ಅಲ್ಲ, ನಿನ್ನ ಮಗಳು ಯಾವ ಕಾಲೇಜಲ್ಲಿ ಓದ್ತಾ ಇದ್ದಾಳೆ? ಅಡ್ರೆಸ್ ಏನಾದರೂ ಇದೆಯೇನೋ?
ಹಾಳಾದ ಮರುವು ಮರ್ತು ಬಿಟ್ಟು ಬಂದಿದ್ದೀನಿ. ಇನ್ನೊಮ್ಮೆ ಬಂದಾಗ ತಂದ್ಕೊಡಿ.
ರುದ್ರ, ಬೆಂಗಳೂರು ನಮ್ಮ ಈ ಊರಿನಾಗೆ ಸಣ್ಣ ಊರಲ್ಲ, ಲಕ್ಷಾಂತರ ಮಂದಿ ಇದ್ದಾರೆ ಅಲ್ಲಿ. ಅಲ್ಲಿ ನಿನ್ನ ಮಗಳನ್ನ ಅಡ್ರೆಸ್ ಇಲ್ಲದೆ ನಾನು ಹೇಗೆ ಹುಡ್ಕೋದು ಹೇಳು ಅಲ್ವಾ?
ಹೌದ್ರಿ
ಮುಂದಿನ ಸರಿ ಬಂದಾಗ ಅಡ್ರೆಸ್ ತಂದಿಡು ಅಥವಾ ಫೋನ್ ನಂಬರ್ ಕೊಡು, ನಾನು ಹೋಗಿ ಮಾತಾಡ್ಸ್ಬರ್ತೇನೆ. ಆಯ್ತಾ? ಈಗ ಹೋಗೋಣ,
ದಣಿಯರ,
ಹೇಳು ರುದ್ರ.
ಚಿಕ್ಕ ದಣಿಯರು ಚಿಕ್ಕವರಿರುವಾಗ ಹೆಗಲ ಮೇಲೆ ಕುಂಡ್ರಿಸ್ಕೊಂಡು ಬೆಂಗಳೂರಿಗೆ ಹೋಗುವಾಗ ಅಂಗಿ ಎಲ್ಲ ಒದ್ದಿ ಮಾಡಿಬಿಟ್ಟಿದ್ರು. ಎಷ್ಟು ಉದ್ದ ಬೆಳೆದಾರ ನೋಡ್ರಿ, ತೇಟ್ ನಿಮ್ಮ ಹಂಗೆ ಕಾಣ್ತಾರ. ಮನೆಗೆ ತಕ್ಕ ಮಗ. ಚಿಕ್ಕ ದಣಿಯರ, ಬರ್ರಿ, ಬಸ್ ಸ್ಟ್ಯಾಂಡ್ ಮಠ ಬಿಟ್ಟು.
ಹೋಗುವ ಅಪ್ಪಾಜಿ, ಬರ್ತೇನೆ ಅಪ್ಪಾಜಿ.
ಸರಿ ಮಗ, ಹೋಗ್ಬಾ.
ಅಮ್ಮ.
ನೋಡಿದ್ರೇನ್ರಿ?
ಸರಿ, ಎಲ್ಲ ನೋಡಿ ಆಗಿದೆ. ನನಗೆ ಹೊಟ್ಟೆ ತುಂಬ ಹಸಿತಾ ಇದೆ, ಊಟಕ್ಕೆ ಬಡಿಸ್ತೀಯಾ?
ಅಲ್ರಿ, ರುದ್ರು ಒಳ್ಳೆ ಮುತ್ತಿನಂತ ಮನುಷ್ಯ ಅಲ್ರಿ? ಮತ್ತೆ ನೀವು ಬಂಗಾರದ ಮನುಷ್ಯ.
ನಾನು ಬಂಗಾರದ ಮನುಷ್ಯ ಆದರೆ ನನ್ನ ಮುತ್ತಿನಂತ ನನ್ನ ಮಡದಿ ಸ್ವಲ್ಪ ಊಟಕ್ಕೆ ಹಾಕ್ತೀಯಾ ಈ ಸರ್ದಿ?
ಆಗ್ತೀನಿ ಬನ್ನಿ.